ಬೇರೆ ಮಾಡ್ತಾ ಇದ್ದೀರಿ. ಇದರ ಜೊತೆಗೆ ತೆರಿಗೆ ರೂಪದಲ್ಲಿ ದೊಡ್ಡ ಮಟ್ಟದಲ್ಲಿ ಜನಗಳಿಂದಲೇ ಇವತ್ತು ಹಣ ವಸೂಲಿ ಮಾಡ್ತಾ ಇದ್ದೀರಿ. ಇನ್ನು ಎಲೆಕ್ಟ್ರಿಸಿಟಿ ರೈತನಿಗೆ ಎರಡೂವರೆ ಲಕ್ಷ ರೂಪಾಯಿ ಕಟ್ಟಬೇಕು ಒಂದು ಟಿ ಸಿ ಹಾಕ್ಸ್ಕೋಬೇಕು ಅಂದರೆ ಅಲಿಬೇಕಾಗಿದೆ. ಯಾವ್ಯಾವ ಬಾಬ್ತಲ್ಲಿ ನೀವು ಯಾವ ರೀತಿಯಲ್ಲಿ ತೆರಿಗೆಯನ್ನು ಇವತ್ತು ಹೆಚ್ಚಿಸ್ಕೊಳ್ಳಿಕ್ಕೆ ಜನಸಾಮಾನ್ಯರ ಮೇಲೆ ಏರಿಕೆ ಮಾಡಿದ್ದೀರಿ. ಅದರಿಂದ ಇಲ್ಲಿ ಗ್ಯಾರಂಟಿ ಸ್ಕೀಮ್ನಿಂದ ಸರ್ಕಾರ ದಿವಾಳಿ ಆಗಿದೆ ಅಂತ ನಾನು ಹೇಳಕ್ ತಯಾರಾಗಿಲ್ಲ. ಈ ಸರ್ಕಾರ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಸರ್ಕಾರದ ಖಜಾನೆಯನ್ನ ಸ್ವೇಚ್ಛಾಚಾರವಾಗಿ ಇವತ್ತು ದುರ್ಬಳಕೆ ಮಾಡ್ತಾ ಇರೋದ್ರಿಂದ ಈ ಒಂದು ಸಂಕಷ್ಟಗಳನ್ನ ನಾವು ಕಾಣ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ.
ಕೇಂದ್ರ ಸರ್ಕಾರ ನಿನ್ನೆ ಇದು ಮಾಡಿ.
ಬಂದು ನೋಡ್ಬೇಕಾಗಿಲ್ಲ, ನಾವೇ ದಿನ ನೋಡ್ತಾ ಇದೀವಲ್ಲ. ಪ್ರಧಾನಮಂತ್ರಿಗಳು ಬಂದಿಲ್ಲೇ ನೋಡ್ಬೇಕಾಗಿಲ್ಲ, ಪ್ರತಿನಿತ್ಯ ಏನ್ ನಡೀತಿದೆ ನಾವೇ ದಿನ ನೋಡ್ತಾ ಇದೀವಲ್ಲ.
ಕೇಸ್ ಹಾಕ್ತೀವಿ ಅಂತ ಹೇಳಿ.
ಹಾಕ್ಲಿ, ದೇಶದ ಕಾನೂನು ವ್ಯವಸ್ಥೆನಲ್ಲಿ ಏನು ಬೇಕಾದರೂ ಆಕ್ಷನ್ ತಗೊಳ್ತಕ್ಕಂಥದ್ದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ರಿಗೂ ಒಂದು ಸಂವಿಧಾನದಲ್ಲಿ ಶಕ್ತಿ ಕೊಟ್ಟಿದ್ದಾರೆ.
ಸರ್, ಮೋದಿ
ಬದಲಾವಣೆ ಮಾಡಿ, ಖಾತೆ ಬದಲಾವಣೆ ಮಾಡಿ, ಯಾರು ನಿಮಗೆ ಪವರ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ? ಇದು ರಾಜ್ಯದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡ್ತಕ್ಕಂಥ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ಅಪರಾಧ. ಇದನ್ನ ಇಲ್ಲಿವರೆಗೆ ಎಳೆದಿದ್ದೇ ತಪ್ಪು. ಸರ್ಕಾರಕ್ಕೆ ಈಗಲೂ ಈಗಲೂ ಎಚ್ಚರಿಕೆ ಕೊಡ್ತೇನೆ, ಸ್ಪಷ್ಟವಾದಂಥ ನೀತಿಯನ್ನ ಜನತೆ ಮುಂದೆ ಇಡಿ. ಇದು ನಾನು ಹೇಳ್ತಕ್ಕಂಥದ್ದು.
ಸರ್, ಸಿದ್ದರಾಮಯ್ಯ
ಈಗಾಗಲೇ ಎಂಟು ವರ್ಷ ಆಗೋಯ್ತು, ಎಂಟು ವರ್ಷ ಆಗಿದೆಯೋ ಹತ್ತು ವರ್ಷ ಆಗಿದೆಯೋ, ಅವರ ವಿಷಯಗಳ ಬಗ್ಗೆ ಚರ್ಚೆ ಅನವಶ್ಯಕ ನನಗೆ. ಭಗವಂತ ನೋಡ್ಕೊತಾನೆ, ಭಗವಂತ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಹಿಡ್ಕೊಂಡಿದ್ದಾರೆ ಯಾರು, ಏನ್ ಚರ್ಚೆ ಮಾಡ್ತಾರೆ ಮಾಡ್ಲಿ.
ಸರ್, ವಿಧಾನಸೌಧ ಚರ್ಚೆ ಮಾಡ್ತೀನಿ ಅನ್ಕೊಂಡಿದ್ದೆ, ಇವಾಗ ಪಾರ್ಲಿಮೆಂಟ್ ಹೊಟ್ಟೋಗ್ಬಿಟ್ಟಿದ್ದಾರೆ ಅವರು ಅಂತ.
ಇದು ಮುಗಿದೋಗಿರ್ತಕ್ಕಂಥ ಅಧ್ಯಾಯ. ಅಂತಿಮವಾಗಿ ಉತ್ತರ ಕೊಡಬೇಕಾಗಿರೋದು ಇವ್ರಿಗಲ್ಲ, ಮೇಲೊಬ್ಬ ಇದ್ದಾನೆ.
ಸರ್, ಹಿಂದೆ ಸಿ ಎಂ ಆಗಿದ್ದಾಗ ನನ್ನ ಸ್ನೇಹಿತರಿಂದ ಸಿ ಎಂ ಆದೆ ಅಂತ
ಯಾವಾಗ ಹೇಳಿದೀನಿ ನಾನೇ, ಯಾವಾಗ ಹೇಳಿದೀನಿ? ಅವರಿಂದ ಆಗಿದೆ ನಾನು ಮುಖ್ಯಮಂತ್ರಿ. ಅವ್ರು ಹೇಳ್ಕೊಂಡಿರೋದು ನಾವು ಮುಖ್ಯಮಂತ್ರಿ ಮಾಡಿದ್ದೇವೆ ಅಂತ ಇದೆ. ಅದ್ರ ಬಗ್ಗೆ ಸಬ್ಜೆಕ್ಟ್ ಅನವಶ್ಯಕ, ಆಗೋಗಿರೋ ಅಧ್ಯಾಯ. ಅದರ ಬಗ್ಗೆ ಈಗ ನಾನು ಚರ್ಚೆ ಮಾಡಬೇಕಾದ ಅನವಶ್ಯಕ. ಅಂತಿಮವಾಗಿ ಈ ರಾಜ್ಯದಲ್ಲಿ ಮುಂದೆ ಏನೇನಾಗುತ್ತೆ ಸ್ವಲ್ಪ ಕಾದ್ ನೋಡಿ.
ಸರ್, ಸರ್ ಸಿದ್ದರಾಮಯ್ಯ ಸಿದ್ದರಾಮಯ್ಯವರು ಸರ್.
ಸರ್, ಎತ್ತಿನಹೊಳೆ ಸರ್ ಸರ್ ಎತ್ತಿನಹೊಳೆ ಯೋಜನೆ ಇನ್ನು ಒಂದು ವರ್ಷದಲ್ಲಿ ಜಾರಿ ಮಾಡ್ತೀವಿ ಕೋಲಾರ್ಗೆ ಅಂತ ಹೇಳಿದ್ದಾರೆ ಸರ್ ಈಗ.
ಏನೋ ಕೊಡ್ತಾರೆ ಅಂತ ನೋಡೋಣ, ಕಾದ್ ನೋಡೋಣ. ಇಷ್ಟು ದಿವಸ ಕಾದಿದ್ದೀವಿ, ಇನ್ನೂ ಸ್ವಲ್ಪ ದಿವಸ ಕಾಯೋಣ.
ಅಲ್ಲ ಸರ್.
ಸರ್, ರಮೇಶ್.